ಆಸೆಯನ್ನ, ಚಾಕ್ಲೇಟ್ ಅನ್ನ, ಐಸ್ ಕ್ರೀಮ್ ಅನ್ನ ತೋರಿಸಿ ಕಿಡ್ನಾಪ್ ಮಾಡೋಕ್ಕಾಗಲ್ಲ. ಹಾಗಾದ್ರೆ ಈಕೆಯನ್ನ ಕಿಡ್ನಾಪ್ ಮಾಡಿದ್ ಯಾರು ಮತ್ತು ಯಾಕೆ? ಪಕ್ಕದಲ್ಲಿರೋ ಈತ ಯಾರು? ಸಹಜವಾಗಿ ನಿಮಗೆ ಕಾಡೋ ಪ್ರಶ್ನೆ. ಹೇಳ್ತೀವಿ ಬನ್ನಿ. ಈಕೆಯನ್ನ ಕಿಡ್ನಾಪ್ ಮಾಡಿದ್ದು ಬೇರೆ ಯಾರು ಅಲ್ಲ, ಆಕೆಯ ಗಂಡ ಹರ್ಷವರ್ಧನ್. ಹೆಂಡತಿಯನ್ನೇ ಗಂಡ ಕಿಡ್ನಾಪ್ ಮಾಡಿರುವ ಇಂಟ್ರೆಸ್ಟಿಂಗ್ ಕಹಾನಿ ನಿಮ್ಮ guarantee news ನಲ್ಲಿ. ಓಕೆ, ಬೆಂಗಳೂರಿನಲ್ಲಿದ್ದ ಈಕೆಯನ್ನ ಕಿಡ್ನಾಪ್ ಮಾಡಿದ್ದು ಬೇರೆ ಯಾರು ಅಲ್ಲ, ಈಕೆಯ ಗಂಡ. ಆತನ ಹೆಸರು ಹರ್ಷವರ್ಧನ್. ಹರ್ಷವರ್ಧನ್ ಅನ್ನೋರಿಂದಲೇ ಸೋಷಿಯಲ್ ಮೀಡಿಯಾದಲ್ಲಿ ಜೂನಿಯರ್ ರಚ್ಚು ಅಂತ ಕರೆಸ್ಕೊಳ್ತಾ ಇದ್ಲಂತೆ ಈಕೆ. ಈಕೆಯ ಕಿಡ್ನಾಪ್ ಆಗಿದೆ. ಸ್ನೇಹಿತರ ಮೂಲಕ ಬೆಂಗಳೂರಿನಲ್ಲಿ ಕಿಡ್ನಾಪ್ ಮಾಡಿಸಿದ್ದಾನೆ ಗಂಡ ಹರ್ಷವರ್ಧನ್ ಅಂತ. ಇದೀಗ ಈತ ವರ್ಧನ್ ಎಂಟರ್ಪ್ರೈಸಸ್ ನ ಓನರ್ ಅಂತ ಈತ ಹೇಳ್ಕೊಳ್ತಾನೆ. ಮಗಳನ್ನ ಜೊತೆಗೆ ಕರೆದ್ಕೊಂಡು ಹೋಗಿದ್ದ ರಚ್ಚು ಮೇಲೆ, ಅಂದ್ರೆ ಈ ಚೈತ್ರನ ಮೇಲೆ ಆತನಿಗೆ ಸಿಟ್ಟಿತ್ತಂತೆ. ಹಾಗಾಗಿ ಸ್ನೇಹಿತರ ಮೂಲಕ ಹೆಂಡತಿಯನ್ನೇ ಕಿಡ್ನಾಪ್ ಮಾಡಿಸಿದ್ದಾನೆ ಭೂಪ. ಶೂಟಿಂಗ್ ಒಂದಕ್ಕೆ 20,000 ಅಡ್ವಾನ್ಸ್ ಅಂತ ಕೊಡ್ಸಿ ಕಿಡ್ನಾಪ್ ಮಾಡಿದ್ದಾನೆ. ಬೆಂಗಳೂರಿನ ನೈಸ್ ರೋಡ್ ನಲ್ಲಿ ಈಕೆಯನ್ನ ಎತ್ತಾಕೊಂಡು ಈತನ ಗ್ಯಾಂಗ್ ಹೋಗಿದೆ. ಮೈಸೂರಿಗೆ ಕರೆಸ್ಕೊಂಡು ಒಂದೇ ಕಡೆ ಇಬ್ರು ಇದ್ದಾರೆ. ಈತ ಬ್ಯಾಟರಾಯನಪುರ ಠಾಣೆಗೆ ಈಕೆಯ ಸಹೋದರಿ, ಅಕ್ಕನೋ ಅಥವಾ ತಂಗಿಯೋ, ನಮ್ಮ ಅಕ್ಕ ಮಿಸ್ಸಿಂಗು ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಅದು ಕೂಡ ಭಾವನ ಮೇಲೆ ಆರೋಪ ಮಾಡಿದ್ದಾರೆ. ಇಬ್ಬರನ್ನು ಕೂಡ ಕರ್ಸಿ ಇಬ್ಬರಿಗೂ ಬುದ್ಧಿವಾದ ಹೇಳಿದಾರಂತೆ ಪೊಲೀಸರು. ಓಕೆ, ಕನ್ಫ್ಯೂಷನ್ ಆಗ್ಬಿಡಿ, ಇವರೇ ತುಂಬಾ ಚಿಕ್ಕದಾಗಿ ಹೇಳ್ಬಿಡ್ತೀನಿ ಕೇಳಿ. ಸಮರಿ ಏನಪ್ಪಾ ಅಂತ ಹೇಳಿದ್ರೆ, ಇವರಿಬ್ರು ಗಂಡ ಹೆಂಡತಿ, ಇತ್ತೀಚೆಗೆ ಮದ್ವೆ ಆಗಿದ್ರು, ಒಂದು ಮಗು ಕೂಡ ಇತ್ತು. ಬಟ್ ಏನೋ ಬಿರುಕು ಬಂದಿದೆ ವೈವಾಹಿಕ ಜೀವನ, ನಾನೊಂದು ತೀರಾ ನೀನೊಂದು ತೀರಾ ಅನ್ನೋ ರೀತಿಯಲ್ಲಿ ದೂರ ದೂರ ಆಗಿದ್ದಾರೆ. ಮಗಳನ್ನ ಕರ್ಕೊಂಡು ಇವಳು ಬೆಂಗಳೂರಿಗೆ ಬರ್ತಾಳೆ. ಮಗಳನ್ನ ನೋಡದೆ ಇರಕ್ ಆಗ್ಲಿಲ್ಲ, ಕಾಂಟ್ಯಾಕ್ಟ್ ಮಾಡೋಕೆ ಪ್ರಯತ್ನ ಪಟ್ಟಿದ್ದಾನೆ ಹರ್ಷವರ್ಧನ್. ಹೆಂಡತಿ ಅದಕ್ಕೆ ಅವಕಾಶ ಮಾಡ್ಕೊಟ್ಟಿಲ್ಲ. ಪರಿಣಾಮ ಏನ್ ಮಾಡ್ದ, ಹೆಂಡತಿಯ ಒಂದು ಕೆಲ್ಸ ಏನು, ಆಕೆ ಏನ್ ಮಾಡ್ಕೊಂಡಿದ್ಲು, ಆಕೆಯ ವೀಕ್ನೆಸ್ ಏನು ಎಲ್ಲ ಗೊತ್ತಿತ್ತಲ್ಲ. ಹಾಗಾಗಿ ಒಂದು ಟೀಮ್ ಅನ್ನು ರೆಡಿ ಮಾಡ್ತಾನೆ, ಒಂದು ಪ್ಲಾನ್ ಮಾಡ್ತಾನೆ, ಆ ಪ್ಲಾನ್ ಎಕ್ಸಿಕ್ಯೂಟ್ ಮಾಡ್ತಾನೆ. ಅದೇನಂತ, ಒಂದು ಶೂಟಿಂಗ್ ಇದೆ, 20,000 ಕೊಡ್ತೀವಿ, ಪಿಕಪ್ ಅಂಡ್ ಡ್ರಾಪ್ ಇರುತ್ತೆ ಅಂತೆಲ್ಲ ಒಂದು ಸೀನ್ ಕ್ರಿಯೇಟ್ ಮಾಡ್ತಾನೆ. ಆಗ ತಗ್ಲಾಕಳ್ತಾಳೆ, ಕಿಡ್ನಾಪ್ ಮಾಡಿದ್ದಾನೆ.